Buddhist Academy of Performing Art Nagpur ಪ್ರಸ್ತುತಪಡಿಸುವ ಸಾಮ್ರಾಟ್ ಅಶೋಕ ಚಕ್ರವರ್ತಿ ಜೀವನ ಆಧರಿಸಿದ ಮಹಾನಾಟಕ ಮಹಾನಾಯಕ ಸಾಮ್ರಾಟ್ ಅಶೋಕ ನಾಟಕ ಪ್ರದರ್ಶನ ದಿನಾಂಕ 13 ಜುಲೈ 2025ರಂದು ಭಾನುವಾರ ಮಧ್ಯಾಹ್ನ 3 ಗಂಟೆಯಿಂದ 6 ಗಂಟೆವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ, ವಸಂತನಗರ, ಬೆಂಗಳೂರಿನಲ್ಲಿ ನಾಟಕ ಪ್ರದರ್ಶನ ಮಾಡ್ತಾ ಇದ್ದು, ಈ ನಿಮಿತ್ತವಾಗಿ ಪ್ರಚಾರಾರ್ಥವಾಗಿ ನಗರದ ಅಂಬೇಡ್ಕರ್ ವೃತ್ತದ ಹತ್ತಿರ ದಲಿತ ಮುಖಂಡರಾದ ಮಾರುತಿ ಬೌದ್ಧೆಯವರ ನೇತೃತ್ವದಲ್ಲಿ ಮಹಾನಾಯಕ ಸಾಮ್ರಾಟ್ ಅಶೋಕ ನಾಟಕ ಪ್ರದರ್ಶನದ ಕರಪತ್ರ ಬಿಡುಗಡೆ ಮಾಡಲಾಯಿತು. ಈ ಕುರಿತಾಗಿ ಮಾರುತಿ ಬೌದ್ಧೆಯವರು ಮಾತನಾಡಿ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಭೆ ಉದ್ಘಾಟನೆ ಮಾಡಲಿದ್ದಾರೆ. ನಾಟಕದ ಉದ್ಘಾಟನೆಯನ್ನ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಮುಖ್ಯಮಂತ್ರಿಗಳು ನೆರವೇರಿಸಲಿದ್ದಾರೆ. ಸಭೆಯ ಅಧ್ಯಕ್ಷತೆ ಸಮಾಜ ಕಲ್ಯಾಣ ಸಚಿವರು ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವರು ವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಜೊತೆಗೆ ಇದೇ ವೇಳೆ ಈ ಕುರಿತಾಗಿ ಅರುಣ್ ಪಟೇಲ್ ಅವರು ಮಾತನಾಡಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಹೇಳಿದ ಮಾತಿನ ಹಾಗೆ, ಇತಿಹಾಸ ಮರೆತವರು ಇತಿಹಾಸ ಸೃಷ್ಟಿಸಲಾರರು ಅಂತ ಹೇಳಿದರು. ಅದೇ ರೀತಿ ಇವತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಏನು 2000 ವರ್ಷದ ಹಿಂದೆ ಒಂದು ಸಾಮ್ರಾಟ್ ಅಶೋಕ್ ಅವರು ಅವರ ಸಾಮ್ರಾಟದಲ್ಲಿ ಇಡೀ ಏಷ್ಯಾ ಖಂಡದಾಗೆ ಎಲ್ಲ ಕಡೆ ಅವರು ಗೆಲ್ಕೊತಾ ಬಂದು, ಅವರು 40 ವರ್ಷದ ವಯಸ್ಸಿದ್ದಾಗ ಕಳಿಂಗ ಯುದ್ಧ ಆಯ್ತದ. ಕಳಿಂಗ ಯುದ್ಧ ಆದಾಗ ಅನೇಕ ಸಾವು ನೋವುಗಳು ಕಂಡು ಅವರು ಒಂದು ಮನಸ್ಸಿಗೆ ನೋವಾಗಿ ಅವ್ರ ಮುಂದೆ ಏನೂ ತಿಳಿಲಾರ್ದಂಗೆ ಒಂದು 40 ವರ್ಷಕ್ಕೆ ತಾವು ಒಂದು ಬುದ್ಧನ ಕಡೆ ಮಾರ್ಗಕ್ಕೆ ಹೋಗ್ಬೇಕಂತಂದು ನಿರ್ಣಯ ಮಾಡ್ಕೊಂಡು ಭಗವಾನ್ ಬುದ್ಧರ ತತ್ವ ಪಾಲನೆ, ಅವರ ವಿಚಾರಗಳನ್ನು ಎಲ್ಲ ಕಡೆ ಬಿತ್ತಬೇಕು. ಅವರಿಬ್ಬರ ಮಕ್ಕಳನ್ನು ಬೌದ್ಧ ಧರ್ಮ ಪ್ರಚಾರಕ್ಕೆ ಅವರು ಮೀಸಲಾಗಿಡ್ತಾರೆ. ಇಡೀ ನೋಡ್ಬೇಕು ನೀವು, ಭಾರತ ಅಲ್ಲದೆ ಇವತ್ತು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಏಷ್ಯಾ, ಆವಾಗ ಅವ್ರ ಕಾಲಾಗಿದ್ದಂಥ ಮೂರ್ತಿಗಳು ಇವತ್ತು ಕಾಣ್ತಾವೆ ನಮಗೆ. ಇವತ್ತೆಲ್ಲ ಎಲ್ಲೆಲ್ಲಿ ನೆಲ ಕೆದ್ರೂ ಕೂಡ ಬುದ್ಧನ ಮೂರ್ತಿ ಬರ್ತಾವೆ. ಅಂಥ ಸಂದರ್ಭದಲ್ಲಿ ಗೊತ್ತಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ನಾನು ಹಿಂದೂ ಆಗಿ ಹುಟ್ಟದೆ ಹಿಂದೂ ಆಗಿ ಸಾಯಲಾರೆ ಅಂತ ಅವರು ಸಾಯೋಕ್ಕಿಂತ 30 ವರ್ಷ ಪೈಲೇನೆ ಅವರು ಘೋಷಣೆ ಮಾಡ್ತಾರೆ. 30 ವರ್ಷದಿಂದ ಈ ಹಿಂದೂ ಧರ್ಮ ತೊಳಿಬೇಕು, ಸ್ವಚ್ಛ ಮಾಡಿ ಏನಾರ ಬದಲಾವಣೆ ಆಯಿತು ಅಂದ್ರೆ ನೋಡೋಣ ಅಂತ ಪ್ರಯತ್ನ ಮಾಡ್ತಾರೆ. ಆದರೂ ಕೂಡ ಈ ಧರ್ಮ ಬದಲಾವಣೆ ಆಗಲ್ದು. ಅದು ಹೆಂಗೆ ಗಾಡಿ ಏಟ್ ನಾವು ಈ ಸುಣ್ಣ ತೊಳೆದ್ರೆ ಮಣ್ಣಿನ ಗಾಡಿ ಮಣ್ಣೇ ಬರ್ತದ, ವಿಧ ಬದಲಾವಣೆ ಆಗಲ್ದು, ಅದಕ್ಕೆ ಒಂದು ಗಚ್ಚು ಗಾಡಿ ಆಗಲ್ದು. ಆ ರೀತಿ ಈ ಹಿಂದುತ್ವ ಏನು ಸಮಾಜದ ಅದಕ್ಕೆ ನಾವು ತ್ಯಜಿಸ್ಬೇಕಂತ 1956ದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ಮತ್ತೊಮ್ಮೆ ಪುನಃಸ್ಥಾನ ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಾಮ್ರಾಟ್ ಅಶೋಕ್ ಅವರು ಅವರೇನು ಸಮಯದ ಕಾಲದಲ್ಲಿ ಬೌದ್ಧ ಧರ್ಮ ಯಾವ ರೀತಿ ಪ್ರಚಾರ ಮಾಡಿದರು, ಯಾವ ರೀತಿ ಅವರು ಕೆಲಸ ಮಾಡಿದರು ಎಂಬ ಒಂದು ಸಂದೇಶ ನೀಡಬೇಕು ಗೊತ್ತಾ ಕರ್ನಾಟಕದಲ್ಲಿ ಅಂಥೇಳಿ ಬೀದರ್ನಲ್ಲಿ ಮತ್ತು ಗುಲ್ಬರ್ಗದಲ್ಲಿ ಎರಡೆರಡು ಶೋ ಆಗ್ಯಾವ ಈಗ ಸಾಮ್ರಾಟ್ ಅಶೋಕರ ನಾಟಕ. ಈ ಸಾಮ್ರಾಟ್ ಅಶೋಕ್ ನಾಟಕವನ್ನು ನಾಗ್ಪುರದ Buddhist Academy of Performing Art Nagpur ಪ್ರಸ್ತುತಪಡಿಸುವ ಸಾಮ್ರಾಟ್ ಅಶೋಕರ ಚಕ್ರವರ್ತಿ ಜೀವನ ಆಧಾರಿತ ಮಹಾನಾಯಕ್ ನಾಟಕ ಸಾಮ್ರಾಟ್ ಅಶೋಕ್ ಈ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಸಂಘ ಸಮಿತಿ ಬೆಂಗಳೂರಿನ ವಸಂತನಗರದಲ್ಲಿರುವಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಸಂತನಗರದಲ್ಲಿರುವಂಥ ಅಂಬೇಡ್ಕರ್ ಭವನ್ನಲ್ಲಿ ದಿನಾಂಕ 13ನೇ ತಾರೀಕು ಇದೇ ತಿಂಗಳು ಕಾರ್ಯಕ್ರಮ ಆಯೋಜನೆ ಮಾಡಿದ. ಈ ಕಾರ್ಯಕ್ರಮಕ್ಕೆ ಒಂದು ಉದ್ಘಾಟಕರಾಗಿ, ಕಾರ್ಯಕ್ರಮ ಉದ್ಘಾಟಕರಾಗಿ ಹಿರಿಯರಾದಂಥ ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬರ್ತಾಯಿದ್ದಾರೆ. ಈ ಒಂದು ನಾಟಕ ಉದ್ಘಾಟನೆಯನ್ನು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾಯಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರಾದಂಥ ದಲಿತ ಸಂಘರ್ಷ ಸಮಿತಿ ಒಡನಾಡಿ ಹಾಗೂ ರಾಜ್ಯದ ಜಿಲ್ಲಾ ಪಂಚಾಯಿತಿಯ ಪಂಚಾಯತ್ ರಾಜ ಸಚಿವರಾದಂಥ ಮಹದೇವಪ್ಪ ಸಾಹೇಬರು ಈ ಒಂದು ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸ್ತಾರೆ. ಪ್ರಾಸ್ತಾವಿಕನ ನಮ್ಮ ರಾಜ್ಯ ಸಂಚಾಲಕರಾದ ಡಾಕ್ಟರ್ DG Sagar ಸಾಹೇಬರು ಈ ಒಂದು ಪ್ರಾಸ್ತಾವಿಕ ಮಾತಾದ. ಅನೇಕ ಈ ಕಾರ್ಯಕ್ರಮದಲ್ಲಿ ಪರಮೇಶ್ವರ್ ಸಾಹೇಬರು, ಎಚ್ ಮುನಿಯಪ್ಪರು, ನಮ್ಮ ಈಶ್ವರ್ ಸಾಹೇಬರು, ಬೀದರ್ನ ಉಸ್ತುವಾರಿ ಸಚಿವರು ಈಶ್ವರ್ ಸಾಹೇಬರು, ಪ್ರಿಯಾಂಕ್ ಖರ್ಗೆ, ಸತೀಶ್ ಜಾರಕಿಹೊಳಿಯವರು, ತಿಮ್ಮಪುರಿ RB Timmapuri ಸಾಹೇಬರು, ಹೀಗೆ ಅನೇಕ ನಮ್ಮ ಹಿರಿಯರು ಈ ಒಂದು ನಾಟಕ ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಬೀದರ್ ಜಿಲ್ಲೆಯಂದು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ಈಗ ನಾವು ಏನು ಅಂಬೇಡ್ಕರ್ ಸರ್ಕಲ್ದಾಗ ಒಂದು ಕರಪತ್ರ ಬಿಡುಗಡೆ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆವು. ಇವತ್ತು ಎಲ್ಲ ಕಡೆ ಪ್ರಚಾರ ಆಗಿದೆ. ಈಗ ಆಲ್ರೆಡಿ ಸುಮಾರು ಬೀದರ್ಲಿಂದ 150 ಟಿಕೆಟ್ಸ್ ಆಗಿದ್ದಾವೆ, ಎಲ್ಲರೂ ಹೋಗೋರು. ಅದಕ್ಕೆ ಎಲ್ಲ ಜಿಲ್ಲೆಯಿಂದ ಜನ ಬರ್ತಾರೆ. ಅದಕ್ಕೆ ಇನ್ನುಳಿದ ಹೆಚ್ಚಿನ ಜನ ಕೂಡ ಈ ಒಂದು ನಾಟಕದ ಪ್ರಯೋಜನ ಪಡ್ಕೋಬೇಕಂತ ನಾಟಕವನ್ನು ಒಂದು ಧ್ವನಿ ಮತ್ತು ಬೆಳಕು ಕಾರ್ಯಕ್ರಮ ಇದೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ತಮ್ಮ ಮುಖಾಂತರ ವಿನಂತಿಸ್ತೇನೆ. ಧನ್ಯವಾದ.
ಏನಂತ
ಟಿಕೆಟ್ ಮಾಡ್ಕೊಂಡಿದ್ದೇವೆ ಈಗ ಎಲ್ಲರೂ, ರೈಲ್ವೆ
ವೈಯಕ್ತಿಕವಾಗೋ ಅಥವಾ ಸಂಘಟನೆ?
ಎಲ್ಲ ವೈಯಕ್ತಿಕವಾಗಿ
ಎಷ್ಟು ಜನ ಆಗಿದ್ದಾರೆ?
150 ಜನ ಆಗಿದ್ದೇವೆ.
ಇನ್ನು ಎಷ್ಟು ಜನ ಆಗ್ಬೋದು ಅಂತ?
ಇನ್ನೊಂದು 20-25 ಜನ ಆಗ್ಬೋದು.
ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ಬೀದರ್ ವತಿಯಿಂದ ಅಂಬೇಡ್ಕರ್ ಸರ್ಕಲ್ದಲ್ಲಿ ಒಂದು ಕರಪತ್ರ ಮಹಾನಾಯಕ ಅಶೋಕ್ ಸಾಮ್ರಾಟ್ ಅವರ ಜೀವನಾಧಾರಿತ ಧ್ವನಿ ಬೆಳಕು ನಾಟಕವನ್ನು ಬೆಂಗಳೂರಿನ ವಸಂತನಗರದ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರು DG Sagar ಸಾಹೇಬರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿದೆ. 13ನೇ ತಾರೀಕು 3 ಗಂಟೆಗೆ ಸರಿಯಾಗಿ ತಾವೆಲ್ಲರೂ ಬೀದರ್ ಜಿಲ್ಲೆಯ ಎಲ್ಲ ನಾಗರಿಕರು, ಎಲ್ಲ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು, ನಾಡಿನ ಚಿಂತಕರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ನಾಟಕ ಬೆಂಗಳೂರಿನಲ್ಲಿ ಮಾಡೋ ಉದ್ದೇಶ ಏನಂದ್ರೆ, ಡಿ.ಜಿ. ಸಾಗರ್ ಸಾಹೇಬರು, ಮಾರುತಿ ಬೌದ್ಧ ಸರ್ ಅವರು, ರಾಜ್ಯ ಸಂಘಟನಾ ಸಂಚಾಲಕರು, ಇವರೆಲ್ಲರೂ ಈ ನಮ್ಮ ಬೀದರ್ ಭಾಗದಲ್ಲಿ ಹಿಂದಿ ಭಾಷೆ ಅಥವಾ ಅಂಬೇಡ್ಕರ್ ನಾಟಕ, ಬುದ್ಧನ ನಾಟಕ, ಅಶೋಕ್ ಸಾಮ್ರಾಟರ ನಾಟಕ ಆಯಿತು. ಅದರ ಬೆಂಗಳೂರಿನಂಥ ಮಹಾನಗರದಲ್ಲಿ ಎಲ್ಲ ಜಿಲ್ಲೆ, ಎಲ್ಲ ನಾಡಿನ ಚಿಂತಕರು, ಬುದ್ಧಿಜೀವಿಗಳು, ನೌಕರ ಬಾಂಧವರು, ಸಮಾಜ ಚಿಂತಕರು ಎಲ್ಲರೂ, ಎಲ್ಲ ಜಾತಿ ಧರ್ಮದವರು ಹೆಚ್ಚಿನ ಇರೋದರಿಂದ ಅಶೋಕ್ ಸಾಮ್ರಾಟ್ ಅವರ ಜೀವನಾಧಾರಿತ ಎಲ್ಲರಿಗೂ ಧ್ವನಿ ಬೆಳಕು ನಾಟಕ ಮುಟ್ಟಲಿ ಎನ್ನುವ ಉದ್ದೇಶದಿಂದ ಅಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುತ್ಸದ್ದಿ, ಇವರು ಈ ನಾಟಕವನ್ನು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಈ ನಾಟಕವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಎಚ್.ಸಿ. ಮಹದೇವಪ್ಪ ಸಾಹೇಬರು ಸಮಾಜ ಕಲ್ಯಾಣ ಸಚಿವರು ಮತ್ತು ದಲಿತ ಚಳವಳಿಯ ಒಡನಾಡಿ ಹಿತಚಿಂತಕರಾಗಿ ಒಂದು ಕೆಲಸ ಮಾಡ್ತಾ ಈ ನಾಟಕ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಅವರು ವಹಿಸ್ಕೊತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತು ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ ಖಂಡ್ರೆ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವೆಲ್ಲರೂ ಬೀದರ್ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರು, ಸಮಾಜ ಚಿಂತಕರು ಈ ಧ್ವನಿ ಬೆಳಕು ನಾಟಕ ನೋಡಲಿಕ್ಕೆ, ಆಲಿಸಲಿಕ್ಕೆ ತಾವೆಲ್ಲರೂ ಬರಬೇಕಂತ ಹೇಳಿ ದಲಿತ ಸಂಘರ್ಷ ಸಮಿತಿ ಪರವಾಗಿ, ಜಿಲ್ಲಾ ಸಮಿತಿ ಪರವಾಗಿ ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ತೇವೆ.